ಇದು ಸಂಗತಿಯನ್ನು ನೋಡ್ತಾ ಇದ್ವಿ, ಜನ ಯಾವ ರೀತಿ ಸಿಕ್ಕಾಕೊಂಡಿದ್ರು ಅಂತ. ಇನ್ನು ಹಿಮಾಚಲ ಪ್ರದೇಶದಲ್ಲೂ ಕೂಡ ಇದೇ ರೀತಿಯ ಸ್ಥಿತಿ. ಶಿಮ್ಲಾದ ವಿವರಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಪ್ರವಾಹದಿಂದ ಮೊದಲ ಮಹಡಿಯ ತನಕ ನೀರು ಬಂದಿದೆ, ಫಸ್ಟ್ ಫ್ಲೋರ್ ತನಕ. 13 ಮಂದಿಯನ್ನು ರಕ್ಷಣೆ ಮಾಡಲಾಗಿದೆ, ಸುರಕ್ಷಿತ ಸ್ಥಳಕ್ಕೆ ರವಾನಿಸಲಾಗಿದೆ. ಇನ್ನು ಆಟೋದಲ್ಲಿ ಸಿಕ್ಕಾಕೊಂಡಿದ್ದಂಥ ವೃದ್ಧ ಅಂಗವಿಕಲ ದಂಪತಿ ಅವ್ರನ್ನೂ ಕೂಡ ರಕ್ಷಿಸಲಾಗಿದೆ. ಹಿಮಾಚಲ ಪ್ರದೇಶದ ಸ್ಥಿತಿಗತಿಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಇಡೀ ದೇಶಾದ್ಯಂತ ಎಷ್ಟು ಈ ಸೀಸನ್ನಲ್ಲಿ ಮಳೆ ಬರಬೇಕಲ್ಲ, ಅದರ 60-65% ಸುರಿದು ಬಿಟ್ಟಿದೆ ನೋಡಿ ಆಲ್ರೆಡಿ. ಏನು ಮಾಡ್ತೀರಿ? ಈ ಪಾಟಿ ಮಳೆ ಬಂದುಬಿಟ್ರೆ ಹೆಂಗೆ ಕತೆ? 13 ಮಂದಿಯನ್ನು ರಕ್ಷಣೆ ಮಾಡಲಾಗಿದೆ ನೋಡಿ. ಈ ವಯಸ್ಸಾದವರು ಕೂಡ ಸಿಕ್ಕಾಕೊಂಡಿದ್ರು, ಅವ್ರನ್ನೂ ಕೂಡ ರಕ್ಷಿಸಲಾಗಿದೆ. ಇದು ಸ್ಥಿತಿ. ಎಲ್ಲಿ ನೋಡಿದ್ರಲ್ಲಿ ಮಳೆ ನೀರು.